ಧರ್ಮಸ್ಥಳ ಗ್ರಾಮದಲ್ಲಿ ಹದಿನೇಳು ವರ್ಷದ ಅಪ್ರಾಪ್ತ ಮುಗ್ಧ ಹೆಣ್ಣು ಮಗಳ ರೇಪ್ ಅಂಡ್ ಮರ್ಡರ್ ಅನ್ನು ಖಂಡಿಸಿ ಕಳೆದ ಹನ್ನೆರಡು ವರ್ಷಗಳಿಂದ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ ನಿರಂತರವಾಗಿ. ಅದರ ಫಲವಾಗಿ ಇವತ್ತು ಯಾರು ನಿರಪರಾಧಿಯನ್ನು ಅಪರಾಧಿ ಅಂತ ಬಿಂಬಿಸಿ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಹನ್ನೊಂದು ವರ್ಷದ ನಂತರ ಅವನನ್ನು ಅಪರಾಧಿ ಅಲ್ಲ, ನಿರಪರಾಧಿ ಅವನು. ಸೌಜನ್ಯ ಮತ್ತು ಸಂತೋಷ್ ರಾವಿಗೂ ಈ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಯಾವುದೇ ಸಂಬಂಧವೂ ಇಲ್ಲ ಅನ್ನುವಂತಹ ಒಂದು ಜಡ್ಜ್ಮೆಂಟ್ ಸಿಬಿಐಯ ವಿಶೇಷ ನ್ಯಾಯಾಲಯದಿಂದ ಬಂದ ಮೇಲೆ ಹಾಗಾದರೆ ಅತ್ಯಾಚಾರಿಗಳು ಯಾರು ಅನ್ನುವಂತಹ ಒಂದು ಪ್ರಶ್ನೆ ಉದ್ಭವ ಆಗಿದೆ. ಆ ಪ್ರಶ್ನೆ ನಾವು ಎರಡ್ ಸಾವಿರದ ಹನ್ನೆರಡರಲ್ಲಿ ಹದಿಮೂರರಲ್ಲಿ ಹೋರಾಟವನ್ನು ಮಾಡಿದಾಗ ಯಾರ್ಯಾರು ಆರೋಪಿಗಳಿದ್ದಾರೆ, ಆ ಆರೋಪಿಗಳನ್ನು ಯಾರ್ಯಾರು ರಕ್ಷಣೆ ಮಾಡಿದ್ದಾರೆ, ಇದೆಲ್ಲವನ್ನು ಲಿಖಿತ ಮುಖಾಂತರವಾಗಿ ನಾವು ಸ್ಟೇಷನ್ಗೆ ಕೊಟ್ಟಿದ್ದೇವೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಕೊಟ್ಟಿದ್ದೇವೆ, ಹದಿಮೂರರಲ್ಲಿ ಕೊಟ್ಟಿದ್ದೇವೆ. ಇಷ್ಟ ತನಕ ಈ ದೇಶದ ಕಾರ್ಯಾಂಗದ ವ್ಯವಸ್ಥೆ ಎಲ್ಲಿಯೂ ಕೂಡ ಕಂಪ್ಲೇಂಟ್ ಅನ್ನು ತಗೊಂಡು ಎಫ್ I R case ಮಾಡಿದ್ದ, ತನಿಖೆ ಮಾಡಿದಂತ ಉದಾಹರಣೆಗಳಿಲ್ಲ. ಆ ದೃಷ್ಟಿಯಿಂದ ನಾವು ಕಳೆದ ಒಂಬತ್ತು ತಿಂಗಳಿಂದ, ಒಂಬತ್ತು ಹತ್ತು ತಿಂಗಳಿಂದ, ಕಳೆದ ಎರಡ್ ಸಾವಿರದ ಇಪ್ಪತ್ತ ಮೂರು ಜೂನ್ನಿಂದ ಹಿಡಿದು, ಜೂನ್ ಹದಿನಾರರಿಂದ ಹಿಡಿದು ಇಷ್ಟರ ತನಕ ನಿರಂತರ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ನಿರಂತರ ಈ ನಿರಂತರ ಹೋರಾಟದಿಂದಾಗಿ ಇವತ್ತು ಕೂಡ ಯಾವುದೇ ರಾಜಕೀಯ ಪಕ್ಷಗಳು, ಯಾವುದೇ ರಾಜಕೀಯ ಪಕ್ಷಗಳು ಇಲ್ಲಿ ತನಕ ಆ ಹೆಣ್ಣು ಮಗುವಿಗೆ ನ್ಯಾಯವನ್ನು ತೆಗೆಸಿಕೊಡ್ತೇವೆ ಅನ್ನುವಂಥ ಒಂದೇ ಒಂದು ವಾಗ್ದಾನ ಇಷ್ಟ ತನಕ ಮಾಡಲಿಲ್ಲ, ವಾಗ್ದಾನವನ್ನು ಮಾಡಲಿಲ್ಲ ಇಷ್ಟ ತನಕ. ಅದಕ್ಕೋಸ್ಕರ ನಾವು ಏನು ಕಳೆದ ಎಂಟೊಂಬತ್ತು ತಿಂಗಳಿಂದ, ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ನಿಂದ ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ. ಅದರ ಮಧ್ಯದಲ್ಲಿ ಈಗ ಲೋಕಸಭಾ ಮಹಾ ಚುನಾವಣೆ ಬಂದಿ ನಿಂತಿದೆ ನಮ್ಮ ಎದುರುಗಡೆ. ನಾವು ಒಂದು ವೇಳೆ ಈ ಹೊತ್ತಿನಲ್ಲಿ ಈ ಒಂದು ಯಶಸ್ವಿ ಹೋರಾಟವನ್ನು ಎಲೆಕ್ಷನ್ಗೋಸ್ಕರ ನಿಲ್ಲಿಸಿದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಇನ್ನೊಂದ್ಸಲ ಹೋರಾಟವನ್ನು ಮುಂಚೂಣಿಗೆ ತರಲು ಕಷ್ಟ ಆಗ್ತದೆ ಅನ್ನುವಂಥ ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡ್ತಿದ್ದಾಗ ಎಲ್ಲ ಭಾಗದ ನಮ್ಮ ಸೌಜನ್ಯ ಪರ ಹೋರಾಟ ಮಿತ್ರರು, ಇವತ್ತು ಕಾಂಗ್ರೆಸ್ನ ಕಾರ್ಯಕರ್ತರಿರ್ಬೋದು, ಬಿಜೆಪಿಯ ಕಾರ್ಯಕರ್ತರಿರ್ಬೋದು, ಸಂಘ ಪರಿವಾರದ ಕಾರ್ಯಕರ್ತರಿರ್ಬೋದು, ಬೇರೆ ಬೇರೆ ಸಂಘಟನೆಯ ಬೇರೆ ಬೇರೆ ಜಾತಿ ಸಂಘಟನೆಗಳಿರ್ಬೋದು, ದಲಿತ ಸಂಘಟನೆಗಳಿರ್ಬೋದು, ಎಲ್ಲಾ ರೀತಿಯ ಸಂಘಟನೆಗಳ ಸಾಮಾನ್ಯ ಕಾರ್ಯಕರ್ತರ ಒಂದು ಚಿಂತನೆಯನ್ನು ಮಾಡಿದಾಗ ನಮಗೆ ತೋಚಿದ್ದು ಒಂದೇ ದಾರಿ. ಎಲ್ಲರೂ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಈ ಸಲ ಚುನಾವಣೆಯನ್ನು ಎರಡು ಜಿಲ್ಲೆಗಳಲ್ಲೂ ಮತ್ತು ರಾಜ್ಯದಲ್ಲಿ ನಾವು ಬಹಿಷ್ಕಾರ ಮಾಡುವಂತ ಕೂಗು ಕೇಳಲಿಕ್ಕೆ ಪ್ರಾರಂಭ ಆಯಿತು. ಆಗ ನಮ್ಮ ತಲೆಗೆ ಹೋಗಿದ್ದು ಒಂದೇ ಅಂಶ ಅಂತ ಹೇಳಿದ್ರೆ, ಮತ ಬಹಿಷ್ಕಾರ ಮಾಡುವುದು ಕಾನೂನಿಗೆ ವಿರುದ್ಧ.
ಮತವನ್ನ ಒಂದು ಮತದಾರನ ಹಕ್ಕನ್ನು ನಾವು ಕಸಿದುಕೊಳ್ಳುವುದು ಕೂಡ ನಮ್ಮ ಕೆಲಸ ಅಲ್ಲ. ಅದಕ್ಕೋಸ್ಕರ ನಾವು ಏನು ಸೌಜನ್ಯ ಪರ ಹೋರಾಟ ಮಾಡಿದಂತ ಉಭಯ ಜಿಲ್ಲೆಗಳ ನಾಯಕರು ನಾವು ಯೋಚನೆಯನ್ನು ಮಾಡಿದೆವು. ಯೋಚನೆ ಮಾಡಿ ನಾವು ಬಹಿಷ್ಕಾರ ಮಾಡುವುದು ಬೇಡ, ಏನೋ ಈ ದೇಶದ ಉಚ್ಚ ನ್ಯಾಯಾಲಯ ಏನು ಸುಪ್ರೀಂ ಕೋರ್ಟ್ ನಮಗೊಂದು ಅವಕಾಶವನ್ನು ಕೊಟ್ಟಿದೆ, ಚುನಾವಣೆಯ ಆಯೋಗದ ಮುಖಾಂತರ ನೋಟಕ್ಕೋಸ್ಕರ ಮತ ಚಲಾವಣೆ ಮಾಡಿ ನಿಮ್ಗೆ ಈ ದೇಶದ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾ ರಂಗ ಇರ್ಬೋದು, ಎಲ್ಲ ರಂಗಗಳಿಂದ ಅನ್ಯಾಯವಾದಾಗ ನೋಟದ ಮುಖಾಂತರ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಕಣ್ಣನ್ನು ತಿರುಗಿಸಬಹುದು. ನೋಟದ ಮುಖಾಂತರ ಸಮಾಜಕ್ಕೆ ಒಂದು ಒಳ್ಳೆಯ ಪ್ರಜಾಪ್ರಭುತ್ವಕ್ಕೆ ನ್ಯಾಯವನ್ನು ಕೊಡಿಸುವ ಕೊಡಿಸಬಹುದು ಅನ್ನುವಂಥ ದೃಷ್ಟಿಯಲ್ಲಿ ನಾವು ಈ ನೋಟ ಅಭಿಯಾನವನ್ನು ಮಾಡ್ತಾ ಇದ್ದೇವೆ. ಯಾವುದೇ ರಾಜಕೀಯ ಪಕ್ಷಗಳನ್ನು ಸೋಲಿಸಲಿಕ್ಕೆ, ಯಾವುದೇ ರಾಜಕೀಯ ಪಕ್ಷವನ್ನು ಸೋಲಿಸಲಿಕ್ಕೆ ಅಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ರಾಜಕೀಯ ಪಕ್ಷ ಇರುವುದು ಒಂದೇ, ರಾಜಕೀಯ ಪಕ್ಷ ಮಾತ್ರ ಇರುವುದು. ಯಾಕಂತ ಹೇಳಿದ್ರೆ ಇವತ್ತು ಬಿಜೆಪಿಯಲ್ಲಿ ಇದ್ದವನು ಅಧಿಕಾರಕ್ಕೋಸ್ಕರ ನಾಳೆ ಕಾಂಗ್ರೆಸ್ನಲ್ಲಿ ಇರ್ತಾನೆ, ನಾಳ್ದು ಜೆ ಡಿ ಎಸ್ ನಲ್ಲಿ ಇರ್ತಾನೆ. ನಾವು ಯಾವ ರಾಜಕೀಯ ಪಕ್ಷ ಅಂತ ಹೇಳುದು? ಬಿಜೆಪಿಯ, ಕಾಂಗ್ರೆಸ್, J D S, communist, S D P ಎಲ್ಲಿ ತನಕ ಈ ದೇಶದ ವ್ಯವಸ್ಥೆ ಮುಟ್ಟಿದೆ ಅಂತ ಹೇಳಿದ್ರೆ, ಇವತ್ತು ಬಿಜೆಪಿಯಲ್ಲಿದ್ದವ ನಾಳೆ ಎಸ್ ಡಿ ಪಿ ಅಲ್ಲಿ ಇರ್ತಾನೆ, ನಾಳೆ ಎಸ್ ಡಿ ಪಿ ಅಲ್ಲಿ ಇದ್ದವ ನಾಳೆ ಕಾಂಗ್ರೆಸ್ ನಲ್ಲಿ ಇರ್ತಾನೆ, ಕಾಂಗ್ರೆಸ್ ನಲ್ಲಿ ಇದ್ದವ ನಾಳೆ ಬಿಜೆಪಿಯ ಮುಖ್ಯಮಂತ್ರಿ ಆಗ್ಲಿಕ್ಕೂ ಸಾಕು. ಇಂತಹ ಪರಿಸ್ಥಿತಿ ಇದೆ. ಅದಕ್ಕೋಸ್ಕರ ನಾನು ಹೇಳೋದು, ನಮ್ಮ ಎದುರುಗಡೆ ಇರುವಂತದ್ದು ರಾಜಕೀಯ ಪಕ್ಷ ಮಾತ್ರ, ರಾಜಕೀಯ ಪಕ್ಷ ಮಾತ್ರ. ಅದರಲ್ಲಿ ತುಲನೆ ಮಾಡ್ಲಿಕ್ಕೆ ಹೋಗ್ಲಿಕ್ಕಿಲ್ಲ. ಎಲ್ಲ ಒಂದೇ ನಾಣ್ಯದ ಮುಖಗಳು ಎಲ್ಲವೂ. ಅದರಲ್ಲಿ ಆ ಪಕ್ಷ ಈ ಪಕ್ಷ, ನಮಗೋಸ್ಕರ ಯಾವ ಪಕ್ಷ ಇಲ್ಲ. ಏನು ಸಾರ್ವಜನಿಕರಿಗೆ, ದೀನದಲಿತರಿಗೆ, ಬಡ ವರ್ಗಗಳಿಗೆ, ಈ ದೇಶದಲ್ಲಿ ಪ್ರಭ ಪ್ರಜಾಪ್ರಭುತ್ವವನ್ನು ಅಪ್ಪಿಕೊಂಡು ನಡೆಯುವವರಿಗೆ ನಮಗೆ ಬದುಕಲಿಕ್ಕೆ ಇಲ್ಲಿ ಅವಕಾಶವಿಲ್ಲ. ರಾಜಕೀಯ ಎಲ್ಲವೂ ಒಂದೇ, ಎಲ್ಲವೂ ಒಂದೇ. ನಮಗೆ ಕಣ್ಣಿಗೆ ಕಾಣುವಂತ ಸತ್ಯ. ಇದನ್ನು ನಾವು ಆ, ಮಾಧ್ಯಮದವರ ಮುಖ ಮುಖಾಂತರ ಇನ್ನೂ ಇದು ಜನಗಳಿಗೆ ಮುಟ್ಬೇಕು. ಇಲ್ಲಿ ಪಕ್ಷಗಳು ಬೇರೆ ಬೇರೆ ಇಲ್ಲ, ಹೆಸರು ಮಾತ್ರ ಇರುವಂತದ್ದು. ಗಣೇಶ, ದಿನೇಶ, ಮಹೇಶ, ತಮ್ಮಣ್ಣ ಅಂತ ಹೇಳಿ ಎಲ್ಲರ ಬುದ್ಧಿ ಒಂದೇ, ಎಲ್ಲರೂ ಒಂದೇ ಕೆಲಸ ಮಾಡೋದು. ಈಗ ಉದಾಹರಣೆಗೆ ನಾವು ಹೇಳ್ತೇವೆ, ಶಾಸಕಾಂಗದಲ್ಲಿ ಇವತ್ತು ಎಂತವನೂ ಕೂಡ ನೀವು ನೋಡ್ತೀರಿ, ವಿಧಾನಸೌಧದ ಒಳಗಡೆ ಬ್ಲೂ ಫಿಲ್ಮ್ ನೋಡಿದಂತ ಉದಾಹರಣೆಗಳಿದ್ದಾವೆ. ಎಲ್ಲಿಯಾದ್ರೂ ಶಿಕ್ಷೆ ಆಗಿದೆ?
ಈ ಶಾಸಕಾಂಗದ ಒಳಗೆ ಇರುವವರು ಅತ್ಯಾಚಾರ ಕೇಸುಗಳಲ್ಲಿ ಭಾಗಿಯಾಗಿದ್ದಿದೆ. ಎಲ್ಲಿಯಾದ್ರೂ ಕೇಸಾಗಿ ಜೈಲಾಗಿ ಹೋಗಿದ್ದನ್ನು ನಾವು ಕಾಣ್ತಾ ಇದ್ದೇವೆ. ಅವರೆಲ್ಲ ಒಂದೇ. ಜನಗಳ ಮಧ್ಯೆ ನಮ್ಮನ್ನು ತುಂಡು ತುಂಡು ಮಾಡಿ ವಿಭಜನೆ ಮಾಡಿ ಜನಸಾಮಾನ್ಯರ ತಲೆ ಒಡೆದು ಬದುಕುವಂತ ಒಂದು ವ್ಯವಸ್ಥೆ ಅಂತ ಇದ್ರೆ ಅದು ರಾಜಕೀಯ. ಅದಕ್ಕೋಸ್ಕರ ನಾವು ಇವತ್ತು ಕೇಳುವಂಥದ್ದು, ನಾವು ಕೇಳುವಂಥದ್ದು ನೋವಿನಲ್ಲಿ ಕೇಳುವಂಥದ್ದು ಕಳೆದ ಹನ್ನೆರಡು ವರ್ಷಗಳಿಂದ ಸೌಜನ್ಯಳಿಗೆ ಒಂದು ನ್ಯಾಯ ಕೊಡಿಸಿದ್ದೆ. ಆ ಮಗುವಿನ ಸಾವಾದಾಗ ನಮ್ಗೆ ಪ್ರಶ್ನೆಗಳು ಉದ್ಭವ ಆಯಿತು. ಅರೆ, ಒಂದು ಮಗುವಿನಗೋಸ್ಕರ ಇಷ್ಟು ಹೋರಾಟ ಮಾಡ್ತೀರಾ, ಇಷ್ಟು ದೊಡ್ಡ ದೇವಸ್ಥಾನವನ್ನು ನಡೆಸುವವರ ಮೇಲೆ ಆರೋಪ ಮಾಡ್ತೀರಾ, ಇಷ್ಟು ದೊಡ್ಡ ಜನಗಳ ಮೇಲೆ ಆರೋಪ ಮಾಡ್ತೀರಾ ಅಂತೇಳಿ. ಆ ಹೊತ್ತಿನಲ್ಲಿ ನಮ್ಗೆ ತಲೆಗೆ ಹೋದದ್ದೇ ಮಾಹಿತಿ ಹಕ್ಕು. ಆ ಮಾಹಿತಿಯ ಹಕ್ಕನ್ನು ಆಧರಿಸಿ ನಾವು ತೆಗೆದಂತ ದಾಖಲೆಗಳಲ್ಲಿ ಸೌಜನ್ಯಳ ಹಿಂದೆ ಸೌಜನ್ಯಳ ಅತ್ಯಾಚಾರ ಆಗಿ ಬರ್ಬರವಾಗಿ ಅತ್ಯಾಚಾರ ಆಗಿ ಕೊಲೆಯಾದ ಹಿಂದೆ ಹತ್ತು ವರ್ಷದ ದಾಖಲೆಯನ್ನು ತೆಗೆದಿದ್ದೇವೆ, ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಹನ್ನೆರಡರ ತನಕ. ಆ ದಾಖಲೆಯಲ್ಲಿ ಕೂಡ ಹದಿನೆಂಟು ವರ್ಷದ ಕೆಳಗಿನ ಹದಿನೆಂಟು ಅಪ್ರಾಪ್ತ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆಯಾಗಿದೆ. ಏನು ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ಸೌಜನ್ಯಳ ಕೊಲೆಯಾಗಿತ್ತ, ಅದೇ ರೀತಿಯ ಬರ್ಬತೆಯ ಬರ್ಬರತೆಯ ಕೊಲೆಗಳು. ಅದೇ ರೀತಿ ಏನು ಸೌಜನ್ಯಳ ಬಾಡಿ ಸಿಕ್ಕಿದೆ ಬೆತ್ತಲೆಯಾಗಿ, ಅರೆಬೆತ್ತಲೆಯಾಗಿ, ಒಳ ಉಡುಪುಗಳಿಲ್ಲದೆ, ಅದೇ ರೀತಿಯಲ್ಲಿ ಈ ಹತ್ತು ವರ್ಷದಲ್ಲಿ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಹನ್ನೆರಡರ ತನಕ ಹತ್ ಹದಿನೆಂಟು ಹೆಣ್ಣು ಮಕ್ಕಳ ಬಾಡಿ ಸಿಕ್ಕಿದೆ ಒಳ ಉಡುಪುಗಳಿಲ್ಲದೆ. ಏನು ಸೌಜನ್ಯಳನ್ನು ಅತ್ಯಾಚಾರ ಮಾಡಿ ಬಿಸಾಡಿದ್ದಾರೋ ಅದೇ ರೀತಿ. ಅದಕ್ಕೋಸ್ಕರ ಈ ಹೋರಾಟವನ್ನು ಇನ್ನು ಬಿಟ್ರೆ ಇನ್ನು ಎಷ್ಟೋ ಮಕ್ಕಳಿದ್ದು ಹೆಣ್ಮಕ್ಳಿದ್ದು ಅತ್ಯಾಚಾರ ಆಗ್ತದೆ, ಇಲ್ಲಿ ಏನೋ ನಡೀತದೆ ಈ ಧರ್ಮಸ್ಥಳ ಗ್ರಾಮದಲ್ಲಿ ಅನ್ನುವಂತ ಒಂದೇ ಸಂದೇಶದಿಂದಾಗಿ, ಸಂಶಯದಿಂದಾಗಿ ನಾವು ಇವತ್ತು ಈ ಹೋರಾಟವನ್ನು ಇದಕ್ಕೆ ನ್ಯಾಯ ಸಿಗುವ ತನಕ ಬಿಡುವುದಿಲ್ಲ ಅಂತ ಹೇಳಿ ನಾವು ಹೋರಾಟಕ್ಕೆ ಇಳಿದದ್ದು ವಿನಃ ಯಾವುದೇ ರಾಜಕೀಯ ಉದ್ದೇಶಕ್ಕೋಸ್ಕರ ಅಲ್ಲ, ಯಾರನ್ನು ತಲೆ ಕೆಳಗೆ ಮಾಡ್ಲಿಕ್ಕೆಲ್ಲ. ನಮ್ದು ಉದ್ದೇಶ ಏನು? ಒಂದು ಮಗುವಿಗೆ ನ್ಯಾಯ ಅಲ್ಲ, ಆ ಹದಿನೆಂಟು ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ಬೇಕು. ಕಳೆದ ನಲವತ್ತು ವರ್ಷಗಳ ಆಸುಪಾಸಿನಲ್ಲಿ, ಮೂವತ್ತಾರು ಮೂವತ್ತೇಳು ವರ್ಷಗಳ ಆಸುಪಾಸಿನಲ್ಲಿ ಪದ್ಮಲತಾ ಕೊಲೆ ಪ್ರಕರಣ ಇರ್ಬೋದು, ವೇದವಲ್ಲಿ ಕೊಲೆ ಪ್ರಕರಣ ಇರ್ಬೋದು, ಸೌಜನ್ಯಳಿಗಿಂತ ಇಪ್ಪತ್ತ ಒಂದು ದಿವಸ ನಾರಾಯಣ ಸಫಲ್ಯ ಮತ್ತು ಯಮುನಾ ಅವರ ಒಂದು ಡಬಲ್ ಮರ್ಡರ್ ಇರ್ಬೋದು, ಸೌಜನ್ಯಳ ಕೊಲೆ ಕೇಸ್ ಇರ್ಬೋದು, ಇದಕ್ಕೆ ಎಲ್ಲಕ್ಕೊಂದು ತಾರ್ಕಿಕ ಅಂತ್ಯ ಆಗಬೇಕು. ಒಂದು ಸನಾತನ ಹಿಂದೂ ಧರ್ಮದ ದೇವಸ್ಥಾನದಲ್ಲಿ ಅಲ್ಪಸಂಖ್ಯಾತರು ಆಡಳಿತೆಯನ್ನು ಮಾಡಿ ಇಡೀ ಆ ದೇವಸ್ಥಾನದ ಖಜಾನೆಯನ್ನು ಸಾವಿರ ಸಾವಿರ ಕೋಟಿಗಟ್ಟಲೆಯ ಖಜಾನೆಯನ್ನು ಇವತ್ತು ಅವರ ಸ್ವಾರ್ಥಕ್ಕೋಸ್ಕರ ಬಳಸುವಂತದ್ದು. ಇಡೀ ರಾಜ್ಯದ ಮೂವತ್ತ ಎರಡು ಲಕ್ಷಕ್ಕಿಂತ ಅಧಿಕ ಜನರಿಗೆ ಬಡ್ಡಿಯ ಮುಖಾಂತರ ಎಷ್ಟೋ ಸಾವಿರ ಕೋಟಿಯನ್ನು ಬಿಟ್ಟಿದ್ದಾರೆ. ಬಡ್ಡಿ ವ್ಯವಹಾರದಲ್ಲಿ ಈ ಒಂದು ಧಾರ್ಮಿಕ ಭಯೋತ್ಪಾದನೆಯನ್ನು ಮಾಡುವಂಥದ್ದು, ಸರ್ಕಾರಿ ಜಾಗ ಸಾವಿರ ಸಾವಿರ ಎಕರೆಯನ್ನು ಕಬಳಿಸಿದ್ದು ಕಬಳಿಸಿದ್ದು ಹಿಂದೂ ದೇವಸ್ಥಾನವನ್ನು ತನ್ನ ಸ್ವಂತ ಹೆಸರಿಗೆ ಮಾಡಿಕೊಂಡದ್ದು, ಇದ್ರೆಲ್ಲರ ವಿರುದ್ಧ ನೋಟಾ ಅಭಿಯಾನವನ್ನು ಮಾಡ್ತಿದ್ದೇವೆ ನಾವು. ಇವತ್ತು ಈ ರಾಜ್ಯದಲ್ಲಿ ಸನಾತನ ಹಿಂದೂ ಧರ್ಮದ ದೇವಸ್ಥಾನದ ಮಂಜುನಾಥ ಸ್ವಾಮಿಯ, ಅಣ್ಣಪ್ಪ ಸ್ವಾಮಿಯ ಆ ನ್ಯಾಯಪೀಠದ ದುಡ್ಡಿನ ದುಡ್ಡಿನ ಮದದಿಂದಾಗಿ ಎಷ್ಟು ಹೆಣ್ಣು ಮಕ್ಕಳ ಸಾವಾಯಿತು. ಕರ್ನಾಟಕ ರಾಜ್ಯದಲ್ಲಿ ಆರು ಸಾವಿರದ ಐನೂರ ಎಂಬತ್ತ ನಾಲ್ಕು ಆತ್ಮಹತ್ಯೆಗಳು ಬರೇ ಈ ಬಡ್ಡಿ ವ್ಯವಹಾರದಲ್ಲಿ ನಡೆದಂಥದ್ದು. ಎಲ್ಲಾದ್ರೂ ದಾಖಲೆ ಉಂಟಾ? ಎಲ್ಲಾದ್ರೂ ಇವರ ಸಂಸ್ಥೆಯ ಮೇಲೆ ಎಫ್ I R ಆದದ್ದುಂಟಾ? ಇದನ್ನ ಹಾಗಾದ್ರೆ ಕೇಳಲಿಕ್ಕೆ ಇಲ್ವಾ? ಯಾರು ಈ ಪಾಪಿ ರಾಜಕೀಯ ವ್ಯಕ್ತಿಗಳು? ನಾನು ಹೇಳ್ತೇನೆ, ನಮ್ಗೆ ಯಾವುದೇ ರಾಜಕೀಯ ರಾಜಕೀಯ ಎಲ್ಲಾ ಪಕ್ಷಗಳು ಒಂದೇ. ಅದಕ್ಕೋಸ್ಕರ ನೋಟಕ್ಕೆ ಮತದಾನ ಮಾಡಿ. ನಾವು ಇವತ್ತು ಕೇಳುವಂಥದ್ದು, ಇವತ್ತು ಸತ್ತಂತ ಒಂದು ಆ ಹೆಣ್ಣು ಮಗುವಿಗೆ ನಾವು ಹೋರಾಟವನ್ನು ಪ್ರಾರಂಭ ಮಾಡಿದ ಮೇಲೆ ಈ ಹನ್ನೆರಡು ವರ್ಷದಲ್ಲಿ ಯಾಕೆ ಅಲ್ಲಿ ಅತ್ಯಾಚಾರಗಳಾಗುತ್ತಿಲ್ಲ? ಯಾಕೆ ಆಗುದಿಲ್ಲ? ಯಾಕೆ ಕೊಲೆಗಳಾಗುದಿಲ್ಲ ಅಲ್ಲಿ? ಯಾಕೆ ಕೊಲೆಗಳಾಗುದಿಲ್ಲ? ಇಷ್ಟು ಹೋರಾಟ ಮಾಡಿದ್ರು ಕೂಡ ಕಳೆದ ಮೂರು ತಿಂಗಳುಗಳಿಂದ ಆದಂತ ಪೋಕ್ಸೋ ಪೋಕ್ಸೋ ಕೇಸುಗಳೆಷ್ಟಿದೆ? ಯಾವ ಮಾಧ್ಯಮದಲ್ಲೇ ಆದ್ರೂ ಬಂದಿದ್ದದ್ದು? ಕಳೆದ ಮೂರು ತಿಂಗಳ ಹಿಂದೆ ಬಂಟ ಸಮುದಾಯದ, ನಾಡವ ಸಮುದಾಯದ ಹದಿನಾರು ವರ್ಷದ ಒಂದು ಅಪ್ರಾಪ್ತ ಹೆಣ್ಣು ಮಗುವನ್ನು ಬಸಿರು ಮಾಡಿದ್ರು. ಧರ್ಮಸ್ಥಳದ ಎಸ್ ಡಿ ಎಂ ಉಜಿರೆಯ ಕಾಲೇಜಿನ P D physical director Ramesh ಅನ್ನುವಂತ ಅತ್ಯಾಚಾರ ಮಾಡಿ ಬಸಿರು ಮಾಡಿ ಹದಿನಾರು ವರ್ಷದ ಮಗುವ ಮಗುವಿನ ಬಸಿರನ್ನು ತೆಗೆದು ಬಿಟ್ರು. ಅದರಲ್ಲಿ ಏನ್ ಹೇಳ್ತಾರೆ? ಪೋಕ್ಸೋ ಕೇಸುಗಳಲ್ಲಿ ಜಾಮೀನೇ ಸಿಕ್ಕುದಿಲ್ಲ ಅಂತೇಳಿ. ಈಗ ಆರೋಪಿಗಳಾಗಿದ್ದವರು ಇಬ್ಬರು ಹೊರಗೆ ಬಂದಿದ್ದಾರೆ ಎರಡು ಮೂರು ತಿಂಗಳ ಒಳಗಾಗಿ. ಹಾಗಾದ್ರೆ ಇದು ಎಂತ ಕಾನೂನು ಬಂಧುಗಳೇ? ಇವರಿಗೆ ಈ ದೇಶದ ಕಾನೂನು ಅನ್ಯಾಯ ಅನ್ವಯ ಆಗುವುದಿಲ್ವಾ? ಅದು ಆದ ಮೇಲೆ ಕಳೆದ ತಿಂಗಳಲ್ಲಿ ಕಳೆದ ತಿಂಗಳಲ್ಲಿ ಹದಿನಾರು ವರ್ಷದ ಹತ್ತನೇ ತರಗತಿಯ ಒಂದು ಹೆಣ್ಣು ಮಗುವಿನ ಹೆಣ್ಣು ಮಗು ತನ್ನ ಕ್ಲಾಸಿನ ಕ್ಲಾಸ್ಮೇಟ್ ಕ್ಲಾಸ್ಮೇಟ್ ಜೊತೆಯಲ್ಲಿ ಇದು ಮಾತಾಡ್ತಿರುವಾಗ ಫೋಟೋ ತೆಗಿತಾರೆ. ಯಾರು ತೆಗಿತಾರೆ? ಅದೇ ಸ್ಕೂಲಿನ ಡ್ರಾಯಿಂಗ್ ಮಾಸ್ಟರ್ ಮತ್ತು ಪಿ ಟಿ ಮಾಸ್ಟರ್ ಆ ಹದಿನಾರು ವರ್ಷದ ಬಾಲಕಿಯನ್ನು ಎದುರಿಸ್ತಾರೆ. ಫೋಟೋ ತೋರಿಸಿ, ನೀನು ನಮ್ಮ ಜೊತೆಯಲ್ಲಿ ಮಲಗಬೇಕು, ಇಲ್ಲ ಅಂದ್ರೆ ಈ ಫೋಟೋವನ್ನು ವೈರಲ್ ಮಾಡ್ತೇವೆ ಅಂತ ಹೇಳಿ. ಆ ಮಗು ಆ ಮಗು ಇಲಿಬಾಸನ್ನು ತಿಂದು ಸತ್ತೇ ಹೋಗ್ತದೆ, ಸತ್ತೇ ಹೋಗ್ತದೆ. ಈಗ ಮೂರನೇ ಪ್ರಕರಣ ಕಳೆದ ನಾಲ್ಕು ದಿನಗಳ ಹಿಂದೆ ನಮ್ಮ ಉಜಿರೆಯ ಎಸ್ ಡಿ ಎಂ ನಾವು ನಡೆಸುವಂತ ಸ್ಕೂಲಲ್ಲಿ ವೀರಜ್ ಜೈನ್ ಅನ್ನುವಂತ ಹತ್ತೊಂಬತ್ತು ಹೆಣ್ಣು ಮಕ್ಕಳಿಗೆ ಬ್ಲೂ ಫಿಲ್ಮ್ ತೋರಿಸ್ತಾನೆ. ಎಷ್ಟನೇ ಕ್ಲಾಸಿನ ಮಕ್ಕಳು ಬಂಧುಗಳೇ? ಬರೇ ಹನ್ನೆರಡು ವರ್ಷದ ಆರನೇ ಏಳನೇ ಕ್ಲಾಸಿನ ಮಕ್ಕಳು ಹೇಗೆ ಸ್ಕೂಲಿಗೆ, ಇವರ ಸ್ಕೂಲುಗಳಲ್ಲಿ ಇವತ್ತು ನಡೆಯುವಂಥದ್ದು ನಿರಂತರ ಕಳೆದ ಮೂರು ತಿಂಗಳಿಂದ ಇಷ್ಟು ದೊಡ್ಡ ಹೋರಾಟ ಹನ್ನೆರಡು ವರ್ಷಗಳಿಂದ ಆಗ್ತಾ ಇದೆ. ಈ ರಾಜ್ಯ ಸರ್ಕಾರಗಳು ಸತ್ತಿದ್ದವ? ಈ ರಾಜ್ಯಕ್ಕೆ ವ್ಯಕ್ತಿಗಳು ಸತ್ತಿದ್ದ? ಈ ಕಾರ್ಯಾಂಗ ಎಲ್ಲಿ ಸತ್ತಿದ್ದಾರೆ ಇವರು ಪಾಪಿಗಳು? ಏನ್ ಮಾಡ್ತಾ ಇದ್ದಾರೆ ಇವರು? ಮೊನ್ನೆ ಕೂಡ ಈ ಹತ್ತೊಂಬತ್ತು ಹೆಣ್ಣು ಮಕ್ಕಳ ಪ್ರಕರಣ ಆದಾಗ ಒಂದು ವಾರ ಸ್ಟೇಷನ್ಗೆ ಎಳೆದಿದ್ದಾರೆ ಜನಗಳು, ಮನೆಯವರು ಆ ಮಕ್ಕಳದ್ದು ಕೇಸ್ ತಗೊಳ್ಳಿ, ಕೇಸ್ ತಗೊಳ್ಳಿ, ಇಲ್ಲ ಮುಗಿಸುವ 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 ಮುಗಿಸುವ. ಕಡೆಗೆ ಆ ಮನೆಯ ತಾಯಿ ತಂದೆಯವರಿಗೆ ತೋಚಿದ್ದೇ ಇದಕ್ಕೆ ಉತ್ತರವೇ ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ಹೇಳಿ ನೇರವಾಗಿ ಒಂದು ಕಂಪ್ಲೇಂಟ್ ಅನ್ನು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಸಂಸ್ಥಾಪಕರಾದ ನನಗೆ ಕಳಿಸ್ತಾರೆ. ಅದನ್ನು ಪೊಲೀಸ್ ಸ್ಟೇಷನ್ಗೆ ತೋರಿಸ್ತಾರೆ, ನೋಡಿ ಮಹೇಶ್ ಶೆಟ್ಟಿಗೆ ಕಂಪ್ಲೇಂಟ್ ಹೋಗಿದೆ ಅಂತ ಹೇಳಿ. ತಕ್ಷಣ ಎಫ್ I R ಆಗ್ತದೆ. ಎಫ್ I R ಹಾಕಿ ಇವತ್ತು ಆ ವೀರಜ್ ಜೈನ್ ಅನ್ನುವಂಥದ್ದು ಬಂಧಿಸಿದ್ದಾರೆ. ಬಂಧಿಸಿದ ಮೇಲೆ ಗೊತ್ತಾಗಿದ್ದು ಎಷ್ಟು ಪ್ರಕರಣಗಳಿದೆ ಅವನು ಅಂತ ಹೇಳಿ. ಅತ್ಯುತ್ತಮ ಶಿಕ್ಷಕ ಅಂತೇಳಿ ಅವನಿಗೆ ಪ್ರಶಸ್ತಿ ಬಂದಿದೆ ಅವನಿಗೆ. ಅಂತ ಮಾಡುವ ಕಿತಾಪತಿ ಅಂತ ಹೇಳಿದ್ರೆ ಸ್ಕೂಲಲ್ಲಿ ಲ್ಯಾಪ್ಟಾಪ್ ಇಟ್ಕೊಂಡು ಮಕ್ಕಳಿಗೆ ಬ್ಲೂ ಫಿಲ್ಮ್ ತೋರಿಸುವಂಥದ್ದು. ರಾತ್ರಿ ಹೊತ್ತಿಗೆ ಈ ಹನ್ನೆರಡು ವರ್ಷದ ಮಕ್ಕಳಿಗೆ ಮೊಬೈಲ್ ನಲ್ಲಿ ವಿಡಿಯೋ ಕಾಲ್ ಮಾಡುವಂಥದ್ದು, ಆ ಮಕ್ಕಳನ್ನು ಟಾಯ್ಲೆಟ್ ಒಳಗಡೆ ಕರೆಯುವಂಥದ್ದು, ಇವನು ಕೂಡ ಮನೆ ಅವನ ಮನೆಯ ಟಾಯ್ಲೆಟ್ ಹೋಗಿ ಬೆತ್ತಲಾಗುವಂಥದ್ದು, ಪೂರ್ತಿ ಲೈವ್ ಆಗಿ ಇವನ ಪೂರ್ತಿ ನಗ್ನ ದೇಹವನ್ನ ಮಕ್ಕಳಿಗೆ ತೋರಿಸುವಂಥದ್ದು. ಅಲ್ಲಿ ಅವನ ಮಕ್ಕಳಿಗೆ ಕೊಡುವಂತ ಮಾತುಗಳು ಏನು? ನಿನ್ನ ತಂದೆ ನಿನ್ನ ತಾಯಿ ಹೇಗೆ ಮಾಡಿ ನೀನು ಹುಟ್ಟಿದ್ಯಾ, ಇದನ್ನೆಲ್ಲ ಪ್ರಶ್ನೆ ಮಾಡುವ ಎಂತೆಂತ ಮಾತುಗಳು. ಇದು ಎಲ್ಲಿ, ಇದು ಎಲ್ಲಿ? ಎಸ್ ಡಿ ಎಂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಸ್ಕೂಲ್ನಲ್ಲಿ ಆದಂತ ಘಟನೆ ಕಳೆದ ಮೂರು ತಿಂಗಳುಗಳಲ್ಲಿ, ಮೂರು ತಿಂಗಳುಗಳಲ್ಲಿ ಪ್ರಕರಣಗಳು ಎಲ್ಲಿ ಸತ್ತಿದೆ ಈ ರಾಜಕೀಯ ವ್ಯವಸ್ಥೆ? ಹನ್ನೆರಡು ವರ್ಷದ ಮುಗ್ಧ ಮಕ್ಕಳು, ಹನ್ನೆರಡು ವರ್ಷದ ಆರನೇ ಪ್ರೈಮರಿ ಸ್ಕೂಲ್ ಬಂಧುಗಳೇ, ಪ್ರೈಮರಿ ಸ್ಕೂಲು ಎಲ್ಲಾ ಲ್ಯಾಪ್ಟಾಪ್ಗಳನ್ನು ಸೀಸ್ ಮಾಡಲಿಕ್ಕೆ ಇಲ್ಲ, ಸೀಸ್ ಮಾಡ್ಲಿಕ್ಕೆ ತಯಾರಿಲ್ಲ. ಕಡೆಗೆ ಆ ಮನೆಯವರು ಹೇಳಿದ್ರು, ಸೀಸ್ ಮಾಡ್ತೀರಾ ಇಲ್ವಾ, ಮಹೇಶಣ್ಣ ಈಗ ಬರ್ತಾರೆ, ಕರಿ ಕರಿತೇವೆ ಈಗ ಸ್ಕೂಲಿಗೆ ಅಂತೇಳಿ. ತಕ್ಷಣ ಅದನ್ನು ಸೀಸ್ ಮಾಡಿದ್ದಾರೆ. ಈಗ ಅದನ್ನು ಇನ್ನು ಯಾವ ರೀತಿಯಲ್ಲಿ ಅದರ ಒಳಗೆ ಇದ್ದಂತ ಎಲ್ಲವನ್ನು ಮುಚ್ಚಿಸ್ತಾರೆ ಅದು ಗೊತ್ತಿಲ್ಲ ನಮಗೆ. ಇಲ್ಲಿ ಪ್ರಜಾಪ್ರಭುತ್ವ ಬದುಕಲಿಕ್ಕೆ ಆಗ್ತದ? ನಾವೆಲ್ಲ ದೀನದಲಿತರು, ಬಡವರು ಬದುಕಲಿಕ್ಕೆ ಆಗ್ತದ? ಅದಕ್ಕೋಸ್ಕರ ನೋಟಕ್ಕೆ ಮತದಾನ, ಸಾವಿರಾರು ಕೋಟಿ ಬಡ್ಡಿಗೆ ಬಿಟ್ಟು ನಾನು ಈಗ ಹೇಳಿದೆ, ಆರು ಸಾವಿರದ ಐನೂರ ಎಂಬತ್ತ ನಾಲ್ಕು ಆತ್ಮಹತ್ಯೆಗಳು ನಡೆದಿವೆ. ಇದೀಗಲೇ ನಮ್ಮ ಏನು ಪ್ರಜಾಪ್ರಭುತ್ವ ವೇದಿಕೆಯ ರಾಷ್ಟ್ರೀಯ ಜಾಗರಣ ವೇದಿಕೆಯ ಟೀಮು ಕೆಲವು ಕಡೆ ಹೋಗಿ ಕೆಲವು ವಿಡಿಯೋ ವಿಡಿಯೋಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ಸಾಕ್ಷ್ಯಚಿತ್ರಗಳು ನಮ್ಮ ಹತ್ರ ಇದೆ, ದಾಖಲೆ ದಾಖಲೆಗಳಿದ್ದಾವೆ ನಮ್ಮ ಹತ್ರ, ಯಾವ ಯಾವ ರೀತಿ ಯಾವ ಯಾವ ವಿಷಯಗಳಲ್ಲಿ ಸತ್ತಿದ್ದಾರೆ ಅಂತೇಳಿ. ಬಿಡುವುದಿಲ್ಲ ನಾವು ಇದನ್ನು. ನಾನು ಹೇಳುವಂಥದ್ದು, ಇವತ್ತು ಜನರಿಗೆ ಒಂದು ನ್ಯಾಯ ಕೊಡಿಸುವಂತ ನಿಟ್ಟಿನಲ್ಲಿ ಯಾವುದೇ ರಾಜಕೀಯ ಪಕ್ಷಗಳು ನಮ್ಮ ಜೊತೆ ಕೈ ಜೋಡಿಸುವುದಿಲ್ಲ. ಅದಕ್ಕೋಸ್ಕರ ನೋಟಕ್ಕೋಸ್ಕರ ಮತದಾನ ಮಾಡುವುದು ಅಂತ ಹೇಳಿ ನಾವು ಈ ತೀರ್ಮಾನವನ್ನು ಮಾಡಿದ್ದೇವೆ. ಮತ್ತು ನಾವು ಯಾವುದೇ ಪಕ್ಷದ ಯಾವುದೇ ಜನಗಳ ಕೈಯಾಳುಗಳಲ್ಲ, ದಯವಿಟ್ಟು ತಿಳ್ಕೊಳ್ಳಿ. ನಾವು ಹಿಂದೂ ಸಂಘಟನೆಯಲ್ಲಿ ಸಂಘ ಆರ್ ಎಸ್ ಎಸ್ ನ ಸ್ವಯಂ ಸೇವಕರಾಗಿ ಕಳೆದ ನಲವತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಬಂದವರು. ಇವತ್ತು ಕೂಡ ಇವತ್ತು ಕೂಡ ನಾನು ಇವತ್ತು ಏನು ಇಷ್ಟು ದೊಡ್ಡ ಹೋರಾಟಕ್ಕೆ ಕಳೆದ ಹನ್ನೆರಡು ವರ್ಷಗಳಿಂದ ಯಾವುದೇ ರಾಜಿ ಮಾಡಿಕೊಳ್ಳದೆ ಈ ಹೋರಾಟವನ್ನು ಈ ಸಮಾಜದ, ಈ ಧರ್ಮದ, ಈ ಸನಾತನ ಹಿಂದೂ ಧರ್ಮದ ಏಳಿಗೆಗಾಗಿ ಮಾಡ್ಕೊಂಡು ಬಂದಿದ್ದೇನೆ. ಅದನ್ನು ಕೂಡ ಕಳೆದ ನಲವತ್ತು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೇನೆ ನಾನು. ಆ ಹೊತ್ತಿನಲ್ಲೂ ಕೂಡ ನಮ್ಮ ಸಂಘ ಪರಿವಾರದ ಕೆಲವು ಸಂಘಟನೆಗಳಿಗೆ ನಮ್ಮಾಗೆ ನಡ್ಕೊಳ್ಳಿಕ್ಕೆ ಕಷ್ಟ ಆಯ್ತು ಅಂತ ಹೇಳಿ ಆಗ ಕೂಡ ನಮ್ಮನ್ನು ಹೊರಗೆ ಹಾಕ್ಲಿಕ್ಕೆ ನೋಡಿದ್ರು. ಆಗ ಹೊರಗೆ ಹಾಕುವಾಗ ಪ್ಲಾನ್ ಏನು ಅಂತ ಹೇಳಿದ್ರೆ, ಗೋವತ್ತೆಯ ದುಡ್ಡನ್ನು ತಗೊಂಡಿದ್ದಾರೆ ಮಹೇಶ್ ಶೆಟ್ಟಿ ಅಂತ ಹೇಳಿ ನಮ್ಮನ್ನು ಸಂಘ ಪರಿವಾರದಿಂದ ಹೊರಗೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೂ ಕೂಡ ರಾಷ್ಟ್ರೀಯ ಜಾಗರಣ ವೇದಿಕೆ ಅನ್ನುವಂತ ಒಂದು ಸಂಘಟನೆಯನ್ನು ಕಟ್ಟಿಕೊಂಡು ನನ್ನ ಸನಾತನ ಧರ್ಮದ ರಕ್ಷಣೆಗೋಸ್ಕರ ಇದನ್ನು ಪರಿಪಾಲನೆ ಮಾಡಿಯೇ ಸಿದ್ಧ ಅನ್ನುವಂಥ ದೃಷ್ಟಿಯಿಂದ ನಾವು ಇವತ್ತು ಹೋರಾಟ ಮಾಡ್ತಿದ್ದೇವೆ. ನಾವು ಇವತ್ತು ಮಾತಾಡ್ತಿರುವಂತ ತುಣುಕುಗಳಲ್ಲಿ ಕಟ್ ಪೇಸ್ಟ್ ಮಾಡಿ ಇವತ್ತು ಅವನು ಕಾಂಗ್ರೆಸ್, ಅವನು ಜೆ ಡಿ ಎಸ್, ಅವನು ಎಸ್ ಡಿ ಪಿ I, ಅವನು ಕಮ್ಯುನಿಸ್ಟ್ ಅಂತ ಹೇಳುವಂತದ್ದನ್ನು ಮಾಡ್ತಾ ಇದ್ದಾರೆ. ನಾನು ಆ ಬಂಧುಗಳಿಗೆ ಹೇಳುವಂತದ್ದು, ದಯವಿಟ್ಟು ನಿಮ್ಮ ಮನೆಯಲ್ಲಿ ಕೂಡ ಹೆಣ್ಣು ಮಕ್ಕಳು, ನೀವು ಹುಟ್ಟಿದ್ದು ಕೂಡ ತಾಯಿಯ ಹೊಟ್ಟೆಯಿಂದಲೇ. ಬರೇ ರಾಜಕೀಯದ ಬೇಲೆಗೋಸ್ಕರ ನೀವು ಏನೋ ಕಟ್ ಪೇಸ್ಟ್ ಮಾಡಿ ಬರೀತೀರಿ ಅಂತ ಹೇಳಿದ್ರೆ ನಿಮ್ಗೆ ಈ ಭಾಗದ ಏನು ಧರ್ಮದ ರಕ್ಷಕ ಶ್ರೀಕೃಷ್ಣ ಪರಮಾತ್ಮನ ಶಾಪ ನಿಮ್ಮ ಮನೆಗಳಿಗೆ, ನಿಮ್ಮ ಮನೆಗಳಿಗೆ. ನಾವು ಅಂತ ಏನಾದ್ರೂ ತಪ್ಪು ಕೆಲಸ ಸನಾತನ ಹಿಂದೂ ಧರ್ಮದ ವಿರುದ್ಧ ಮಾಡಿದ್ರೆ ಕಳೆದ ಹನ್ನೆರಡು ವರ್ಷದಲ್ಲಿ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಿದ್ವು ನಾವು.
ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಿದ್ವಿ ನಾವು. ನಾವು ಸನಾತನ ಹಿಂದೂ ಧರ್ಮದ ಪ್ರತಿಪಾದಕರಾಗಿ ನನ್ನ ಹದಿನೈದು ಹದಿನಾರನೇ ವಯಸ್ಸಿನಲ್ಲಿ ಈ ಕೆಲಸವನ್ನು ಪ್ರಾರಂಭ ಮಾಡಿದ್ದೇನೆ. ನನ್ನ ಸಾವಿನ ತನಕ ಇದನ್ನೇ ಮಾಡ್ತೇನೆ ನಾನು. ಇದನ್ನು ಯಾವನಿಂದಲೂ ನಿಲ್ಲಿಸಲಿಕ್ಕೆ ಆಗುದಿಲ್ಲ. ನಿಮ್ಮ ರಾಜಕೀಯ ಬೇಲೆಗೋಸ್ಕರ ನಾವು ಬದುಕುವುದಲ್ಲ, ಇಲ್ಲಿ ನ್ಯಾಯ ಬೇಕಾಗಿರುವುದು. ನಾವು ಹೇಳುವಂಥದ್ದು ಇವತ್ತು ನಮ್ಮ ಪ್ರಣಾಳಿಕೆ ಅದು. ಆ ಧರ್ಮಸ್ಥಳ ಅನ್ನುವಂಥದ್ದು ಸನಾತನ ಹಿಂದೂ ಧರ್ಮದ ಜಾಗ, ಅದು ಹಿಂದೂ ಧರ್ಮೀಯರಿಗೆ ಸಿಗ್ಬೇಕು. ಅದನ್ನು ತಕ್ಷಣ ಈ ಸರ್ಕಾರ ಮುಜರಾಯಿ ಇಲಾಖೆಗೆ ಇಲ್ಲಾಂದ್ರೆ ಹಿಂದೂಗಳದೇ ಒಂದು ಸಮಿತಿ ಮಾಡಿ ಅದಕ್ಕೆ ಕೊಡ್ಬೇಕು. ಅಲ್ಪಸಂಖ್ಯಾತರನ್ನು ಅಲ್ಲಿಂದ ತೆಗಿಬೇಕು. ನಾನು ಹೇಳೋದು ಇವತ್ತು ಒಬ್ಬ ಅಲ್ಪಸಂಖ್ಯಾತ ದೇವಸ್ಥಾನ ಆಡಳಿತವನ್ನು ಮಾಡ್ತಾನೆ ಅಂತ ಹೇಳಿದ್ರೆ ಮಾಡುವುದಲ್ಲ ಯಾರಾದ್ರೂ ಹಾಗಾದ್ರೆ ಅಲ್ಪಸಂಖ್ಯಾತ ಹಿಂದೂಗಳ ದೇವಸ್ಥಾನ ಒಬ್ಬ ಅಲ್ಪಸಂಖ್ಯಾತ ಮಾಡ್ತಾನೆ ಅಂತ ಹೇಳಿದ್ರೆ ನಾಳೆ ಯು ಟಿ ಖಾದರ್ಗೂ ಕೂಡ ಅವಕಾಶ ಇದೆ. ಮಂಜುನಾಥ ಸ್ವಾಮಿಯ ಅಣ್ಣಪ್ಪ ಸ್ವಾಮಿಯ ದೇವಸ್ಥಾನದಲ್ಲಿ ಆಡಳಿತಾಧಿಕಾರಿಯಾಗಿ ನೇಮಕ ಆಗ್ಲಿಕ್ಕೆ ಇದೆಯಾ? ಬಿಡ್ತಾರಾ? ಒಂದು ಭಗವದ್ಧ್ವಜ ಹಾಕ್ಲಿಕ್ಕೆ ಬಿಡುದಿಲ್ಲ ನಮ್ಮನ್ನು ಹಿಂದೂ ಸಂಘಟನೆಗಳಿಂದ. ಮೊನ್ನೆ ಮೊನ್ನೆ ಸೌಜನ್ಯಗಳ ಹೋರಾಟ ಆಗುವಾಗ ಅವರ ತಾಯಿ ಆ ಅಣ್ಣಪ್ಪ ಬೆಟ್ಟಕ್ಕೆ ಹೋದಾಗ ಏನು ಬಜರಂಗ ದಳದ ಕಾರ್ಯಕರ್ತರೇ ಕರ್ಕೊಂಡು ಹೋಗಿದ್ದು, ಅವ್ರಿಗೊಂದು ಭಗವಧ್ವಜ ಹಾಕ್ಲಿಕ್ಕೆ ಬಿಟ್ಟಿದ್ದಾರಾ? ಒಂದು ಧ್ವಜ ಒಳಗೆ ಕೊಂಡೋಗ್ಲಿಕ್ಕೆ ಬಿಟ್ಟಿದ್ದಾರಾ? ಯಾಕೆ ಬಿಡ್ಲಿಲ್ಲ? ಅಲ್ಲಿರುವವರು ಯಾರಾಗಾದ್ರೆ? ಸನಾತನ ಹಿಂದೂ ಧರ್ಮವನ್ನು ನಾವೆಲ್ಲ ಒಡೆಯುವುದು ಸ್ವಾಮಿ, ನಾವಲ್ಲ. ಅದಕ್ಕೋಸ್ಕರ ನಮ್ಮ ನಮ್ಮ ಮತದಾನ ನ್ಯಾಯಕ್ಕೋಸ್ಕರ ನೋಟಕ್ಕೆ ಕೊಡಿ ಅಂತೇಳಿ, ಯಾವುದೇ ಪಕ್ಷದ ಅವಹೇಳನ ನಮ್ದಲ್ಲ, ನ್ಯಾಯಕ್ಕೋಸ್ಕರ. ಹನ್ನೆರಡು ವರ್ಷದಿಂದ ನಾವು ನೋಡಿ ಆಗಿದೆ, ನಮ್ಗೆ ಯಾವುದೇ ಪಕ್ಷಗಳು ನ್ಯಾಯ ಕೊಡ್ಲಿಲ್ಲ. ಎಲ್ಲರೂ ಕೆಲವರಂತೂ ಅವರ ಕಾಲನ್ನು ಬಂದು ನತಮಸ್ತಕರಾಗಿ ನೆಕ್ಕುವುದನ್ನು ನೋಡ್ತಾ ಇದ್ದೇವೆ. ಇವತ್ತು ಯಾರು ಅತ್ಯಾಚಾರಿಗಳಿದ್ದಾರೆ, ಅತ್ಯಾಚಾರಿಗಳ ರಕ್ಷಕರಿದ್ದಾರೆ, ಅವರನ್ನು ಇವತ್ತು ಕೂಡ ಸಾಕುವಂತ ಕೆಲಸವನ್ನು, ಪೋಷಿಸುವಂತ ಕೆಲಸವನ್ನು ಈ ರಾಜಕೀಯ ಪಕ್ಷಗಳು ಮಾಡ್ತಾ ಇದೆ.
ಮುಂದೆ ಆ ಮಾಹಿತಿಯನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನೀಡಲಿದ್ದಾರೆ.